ಮಂಡ್ಯ ನಗರದ ಡಿಸಿ ಕಛೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಮಂಡ್ಯ ತಾಲೂಕು ಘಟಕ ವತಿಯಿಂದ ಪ್ರತಿಭಟನೆ. ಮೈಕ್ರೋ ಫೈನಾನ್ಸ್ನಿಂದ ಸಾರ್ವಜನಿಕರು ತೊಂದರೆ ಆಗುತ್ತಿರುವ ಬಗ್ಗೆ ಹಾಗೂ ರೈತರು 16ರಿಂದ 18 ತಿಂಗಳು ಕಬ್ಬು ಬೆಳೆದಿದ್ದರೂ ಸಹ ಅದನ್ನು ಕಟಾವು ಮಾಡಲು ಸದರಿ ಫ್ಯಾಕ್ಟರಿಯವರು ಸರಿಯಾದ ಸಮಯಕ್ಕೆ ಕಬ್ಬು ತೆಗೆದುಕೊಳ್ಳದೆ ಲೇಬರ್ ಪ್ರಾಬ್ಲಮ್ ಮತ್ತು ಯಂತ್ರೋಪಕರಣಗಳ ರಿಪೇರಿ ಎಂದು ಇಲ್ಲ ಸಲ್ಲದ ಸುಳ್ಳು ಮಾಹಿತಿ ನೀಡಿ ರೈತರಿಗೆ ತೊಂದರೆ ನೀಡುತ್ತಿರುವುದನ್ನು ಖಂಡಿಸಿ ಪ್ರತಿಭಟಿಸಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿ ನೀಡಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮಂಡ್ಯ ತಾಲೂಕು ಅಧ್ಯಕ್ಷರಾದ ಶಿವಳ್ಳಿ ಚಂದ್ರಶೇಖರ್, ಹಲ್ಲೆಗೆರೆ ಹರೀಶ್, ಮಂಜೇಶ್ ಹಂಪಾಪುರ, ರಾಮಲಿಂಗೇಗೌಡ, ಕುಮಾರ್ ಎಂ, ಚಲುವರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ದೇಶೀಯ ಬೀಜ ನಾಶ ಮಾಡುವ ಕುಲಾಂತರ ತಳಿ, ದೇಶೀಯ ತಳಿ ನಾಶ ಮಾಡುವ ಕುಲಾಂತರ ತಳಿ, ದೇಶೀಯ ತಳಿ ನಾಶ ಮಾಡುವ ಕುಲಾಂತರ ತಳಿ ಅನ್ಯಾಯಕ್ಕೆ ನಡೆಸುತ್ತಿರುವ ಅನ್ಯಾಯಕ್ಕೆ, ಮಂಡ್ಯ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ನಡೆಸುತ್ತಿರುವ ಅನ್ಯಾಯಕ್ಕೆ. ಏನ್ ಮಾಡ್ತದೆ, ಅದರಿಂದ ನೆಕ್ಸ್ಟ್ ಬಂದಂತ ಬೀಜ ತಿರ್ಗಾ ಆ ಬೀಜ ಬಳಕೆಗೆ ಬರಲ್ಲ. ಅಲ್ಲದೆ ಅದು ಹುನ್ನಾರ ಇದೆ. ಏನು ಆ ಕಂಪ್ನಿ ತಯಾರು ಮಾಡ್ತದೆ ಆ ಬೀಜವನ್ನ ಮತ್ತೆ ರೈತರು ಆ ಕಂಪ್ನಿ ಒಪ್ಪಿಗೆ ಇಲ್ಲದೆ ಬಳಸೋಂಗಿಲ್ಲ. ಕಾಯ್ದೆಗಳು ಬರ್ತದೆ. ಮುಂದಿನ ದಿನಗಳಲ್ಲಿ ಆ ಬೀಜ ಸಣ್ಣ ಬೀಜ, ಅದು ನೆಕ್ಸ್ಟ್ ಆ ಬೀಜದಿಂದ ಬೀಜ ಪುನರುತ್ಪಾದನೆ ಆಗಲ್ಲ. ಅದಲ್ಲದೆ ಅದು ಭೂಮಿಲಿ ಯಥೇಚ್ಛವಾಗಿ ಪೌಷ್ಟಿಕಾಂಶವನ್ನು ಹೀರೋದ್ರಿಂದ ಅದು ಏನು ಅವ್ರು ಏನು ಹೇಳ್ತಾರೆ, ರಾಸಾಯನಿಕನ ಬಳಸಬೇಕಾಗಿಲ್ಲ, ಅದು ರೋಗ ನಿರೋಧಕ ಶಕ್ತಿ ಇರ್ತದೆ ಅದು ಅಂತ ಹೇಳ್ತಾರೆ. ಏನಾರ ಒಂದು ವೇಳೆ ಆ ಬೆಳೆ ರೋಗ, ಆ ಬೆಳೆಗೆ ಬೀಳ್ತಕ್ಕಂಥ ಕೀಟ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡು ಆ ರೋಗನ ಆ ಬೆಳೆಯನ್ನು ತಿನ್ನಕ್ಕೆ ಪ್ರಾರಂಭ ಆಯಿತು ಅಂತಂದ್ರೆ ಈ ಭೂಮಿ ಮೇಲೆ ಏನು ಕಂಡುಹಿಡಿದವ್ರೆ ಅವರು ರಾಸಾಯನಿಕ ಕೀಟನಾಶಕಗಳನ್ನ ಅದು ಯಾವ ಸಿಂಪಡಿಸೋದು ಹೋಗಲ್ಲ, ಇಡೀ ಸರ್ವನಾಶ. ಇದಕ್ಕೆ ಉದಾಹರಣೆ ಏನಂದ್ರೆ, ಈ 5-6 ವರ್ಷದಿಂದ ಅಡ್ವಾಂಟ ಅಂದ್ಬಿಟ್ಟು ಒಂದು ಬಿತ್ತನೆ ಬೀಜನ, ಭತ್ತದ ಬೀಜನ ಎಲ್ಲ ಕಡೆ ಹಂಚಿದ್ರು. ಅದು ರೋಗಕ್ಕೆ ತುತ್ತಾಯ್ತು. ಯಾವ ರೀತಿ ರೋಗಕ್ಕೆ ತುತ್ತಾಯ್ತು ಅಂದ್ರೆ 80% ರೈತರು ಎಲ್ಲ ಗೊನೆ ಬರೋ ಟೈಮಲ್ಲಿ ಎಲ್ಲ ಅದು ರೋಗಕ್ಕೆ ತುತ್ತಾಗಿ ಯಾವುದೇ ಔಷಧಿ ಬಿಡೋರು ಅದು ಬೆಳೆ ಆಗಲಿಲ್ಲ. ಹಾಗಾಗಿ ದೇಶದ ಈ ಭೂಮಿ, ನೆಲ, ಜಲ, ಆಹಾರ ವಿಷಮುಕ್ತ ಆಗುವಂಥ ಈ ಕುಲಾಂತರ ತಳಿ ನಮ್ಮ ದೇಶಕ್ಕೆ ಬೇಡವೇ ಬೇಡ. ಈ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯವನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕುಲಾಂತರ ತಳಿ ಮುಕ್ತ ಪ್ರದೇಶ ಅಂತ ಘೋಷಣೆ ಮಾಡಬೇಕು. ಅಲ್ಲಿ ತನಕ ಕರ್ನಾಟಕ ರಾಜ್ಯ ರೈತ ಸಂಘ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಲ್ಲದೆ ಈಗ ಸ್ಥಳೀಯವಾಗಿ ನಮ್ಮ ಮಂಡ್ಯದಲ್ಲಿ ಏನಾಗಿದೆ ಅಂದರೆ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಹಾವಳಿ ಹೆಚ್ಚಾಗ್ಬಿಟ್ಟಿದೆ. 800ಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಸಕ್ರಿಯ ಆಗವೆ. ಹಿಂದೆ ಹಳ್ಳಿಗಳಲ್ಲಿ ಯಾರೋ ಮೀಟ್ರ್ ಬಡ್ಡಿನೋ ಇನ್ನೊಂದೋ ಕೊಟ್ಕೊಂಡು ಮಾಡ್ತಾ ಇದ್ದಂಥ ದಂಧೆನ ಕಾನೂನಾತ್ಮಕವಾಗಿ ನಾವು RBI ಒಪ್ಪಿಗೆ ತಗೊಂಡಿವಿ ಅನ್ನೋ ರೀತಿಲಿ ಅನಿವಾರ್ಯ ಸ್ಥಿತಿಲಿ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಅವ್ರ ಫೈನಾನ್ಸ್ ಕೊಟ್ಟು ಅವ್ರ ಮನೆ ಬಾಗಿಲು ಹೋಗಿ ಹಿಂಸೆ ಕೊಡೋದ್ರಿಂದ ಈಗ ಆಲ್ರೆಡಿ ಹಲವಾರು ಆತ್ಮಹತ್ಯೆಗಳಾಗದೆ. ಇದನ್ನ ಜಿಲ್ಲಾಧಿಕಾರಿಗಳು ವಿಶೇಷ ಗಮನ ಹರಿಸಿ ಮೈಕ್ರೋ ಫೈನಾನ್ಸ್ ಹಾವಳಿನ ತಪ್ಪಿಸ್ಬೇಕು. ಇದುವರೆಗೂ ರಾಜ್ಯ ಸರ್ಕಾರ ಕಾರ್ಖಾನೆ ಪ್ರಾರಂಭ ಆಗಿದ್ರು ಸಹ ಕಬ್ಬಿಗೆ ವೈಜ್ಞಾನಿಕ ಬೆಲೆ ನಿಗದಿ ಆಗಿಲ್ಲ. ಈ ವರ್ಷದ ಕಬ್ಬಿಗೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡಬೇಕು. ರೈತರು ಸಂಕಷ್ಟದಲ್ಲವ್ರೆ, ರೈತರ ಕಡೆ ಗಮನ ಹರಿಸಿ ರೈತರನ್ನ ರಕ್ಷಿಸಬೇಕು ಅಂತ ಹೇಳ್ತಾ ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹ ಪಡಿಸ್ತದೆ.
ಮೈಕ್ರೋ ಫೈನಾನ್ಸ್ ವಿಚಾರ ಸರ್. ಆಮೇಲೆ ಎರಡನೇದು ಸರ್, ಕಬ್ಬು ಸರ್ 16ರಿಂದ 18 ತಿಂಗಳಾದರೆ ಕಬ್ಬು ಕಡಿತಾ ಆಯ್ತಾ ಇಲ್ಲ. ಏನು ಸರ್, ಹೋಗಿ ನಾವು ಫ್ಯಾಕ್ಟ್ರಿ ಕೇಳಿದ್ರೆ ಏನು ಕೇಳ್ತಾರೆ ಅಂದರೆ, ನಾವು ಸಮಂಜಸವಾಗಿ ಆಳ್ಗಳು ತಂದು ಕೊಡ್ತೀವಿ ಲೇಬರ್ಗಳ, ಹಂಗಾಗಿ ಇದು ಮಾಡ್ತೀವಿ ಅಂತ ಹೇಳೋದು ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.